ಸಿಲ್ಲಿ ಮ್ಯಾಟರ್ಗೆ ಕಿರಿಕ್ ಮಾಡಿಕೊಂಡು ನಡು ನಡು ರಸ್ತೆಯಲ್ಲೇ ಹೊಡೆದಾಡಿಕೊಂಡಿದ್ದಾರೆ. ಟೀ ಕುಡಿಯುವಾಗ ಗುರಾಯಿಸಿದ್ದಕ್ಕೆ ಗ್ಯಾಂಗ್ ವಾರ್ ಆಗಿದೆ. ಸಿಲ್ಲಿ ಮ್ಯಾಟರ್ಗೆ ಕಿರಿಕ್ ಮಾಡಿಕೊಂಡು ನಡು ರಸ್ತೆಯಲ್ಲೇ ಡಿಶುಮ್ ಡಿಶುಮ್ ಹೊಡೆದಾಡಿಕೊಂಡಿದ್ದಾರೆ. ಕೇವಲ ಟೀ ಕುಡಿಯುವಾಗ ಗುರಾಯಿಸಿದ್ದಕ್ಕೆ ಗ್ಯಾಂಗ್ ವಾರ್ ಆಗಿ ಹೋಗಿದೆ. ನಿನ್ನೆ ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿರುವಂಥದ್ದು. ಕೊತ್ತನೂರು ಸಮೀಪದ ಖಾಸಗಿ ಕಾಲೇಜಿನ ಬಳಿ ಈ ಒಂದು ಘಟನೆ ಸಂಭವಿಸಿದೆ. ಕೊತ್ತನೂರು ಬಳಿ ಹೋಟೆಲ್ಗೆ ಬಂದಿದ್ದ ಹೊರಮಾವು ಯುವಕರ ಗ್ಯಾಂಗ್ ಟೀ ಕುಡಿಯುವಾಗ ಕೇವಲ ಗುರಾಯಿಸಿದ್ದಕ್ಕೆ ಗ್ಯಾಂಗ್ ವಾರ್ ಆಗಿ ಹೋಗಿದೆ. ಪಾನ್ಮತ್ತರಾಗಿ ಪಾನಮತ್ತರಾಗಿ ಅವಾಚ್ಯ ಪದಗಳಿಂದ ನಿಂದಿಸಿದಂಥ ನೇಪಾಳಿ ಗ್ಯಾಂಗ್. ಹೀಗಾಗಿ ನಿನ್ನೆ ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿರಿದೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಕೋಪಗೊಂಡು ಪರಸ್ಪರ ಹೊಡೆದಾಡಿಕೊಂಡಿರುವಂತಹ ಯುವಕರ ಗ್ಯಾಂಗ್. ಘಟನಾ ಸ್ಥಳಕ್ಕಾಗಮಿಸಿದ ಹೊಯ್ಸಳ ಪಡೆಯಿಂದ ಖಡಕ್ ವಾರ್ನಿಂಗ್ ನೀಡಲಾಗಿದೆ. ಸದ್ಯ ಯಾರು ದೂರು ಕೊಡದ ಹಿನ್ನೆಲೆ ಖಾಕಿಯಿಂದ ಎನ್ಸಿಆರ್ ದಾಖಲಾಗಿರುವಂಥದ್ದು.
अरे उसको मार के मार दिया। अरे बहन मर गया वो। ओए टू एक्स पे करियो। इधर इधर।